ಅಯ್ಯ ಸಂಗು, ಯಾವಾಗ ಬಂದಿ ಮಗಳೇ?
ನಾಳೆ ಬಂದೇನು.
ನಾಳೆ ಬರ್ತೀಯ? ಅಲ್ಲ, ಮನ್ಯಾಗ ಏನೇನು ಮಾಡಿದ್ದೆ ಅಡಿಗೆ?
ಪುಡಿ ಖಾರ ರೊಟ್ಟಿ.
ಪುಡಿಕಾರ ರೊಟ್ಟಿ ಒಂದೇ ಮಾಡಿದ್ದೆ?
ಹೌದವ್ವ.
ಕಾಯಿ ಪಲ್ಯ ಅದು ಏನು ಮಾಡಿಲ್ಲ ನಮ್ಮ ಮಳ್ಯಾಗ?
ಇಲ್ಲವ್ವ, ನನ್ಗಂಡ ರೊಕ್ಕ ಕೊಟ್ಟಿಲ್ಲವ.
ಯಾಕ ತಂಗಿ?
ಕಾಯಿಪಲ್ಯ ತರ್ಲಕ್ಕ ಏನು ಕೊಟ್ಟಿಲ್ಲ.
ಅಲ್ಲಮ್ಮ, ನೀ ಹೆಂಡತಿ ಆಗಿ ಗಂಡನ ಕೈಲ ರೊಕ್ಕ ಇಸ್ಕೊಳಕ್ ಬರ್ಲಿಲ್ಲೇನು?
ಇಲ್ಲವ್ವ, ಇಸ್ಕೊಂಡಿಲ್ಲ.
ಇಸ್ಕೋಬೇಕಮ್ಮ. ಇಸ್ಕೊಂಡು ಪುಂಡಿ ಪಲ್ಯ, ಎಂಡಿ ಪಲ್ಯ, ಕರದ ಬದ್ನಿಕಾಯಿ ಎಲ್ಲ ಮಾಡಿ ಊಟ ಮಾಡಿ ಗಂಡಗ್ ಬುತ್ತಿ ಕಟ್ಟಿ ಕಳ್ಸ್ಬೇಕವ.
ಇಲ್ಲವ್ವ, ನಾವು ಜಾಳ ಹೊಡೆದು ನುಚ್ಚು ಮಾಡಿ ಉಣ್ತೇವ್ವ.
ಅಯ್ಯ, ಜೋಳ ಮಾಡಿ ನುಚ್ಚೋದಕ್ಕೆ ಮ್ಯಾಲ ಹಾಲು ಹಾಕೊಂಡು ಬೆಲ್ಲ ಕಣ್ಣಿ ಹಾಕೊಂಡು ಉಂಡ್ರಿ ಎಂತ ಚಂದ ಆಗ್ತದ ಮಗಳೇ.
ಇಲ್ಲವ್ವ, ನಿನ್ನ ಮನೆ ಮಜ್ಜಿ ಬಂದ ನೀ ಕೊಟ್ಟಿಲ್ಲ ಅಲ್ಲವ್ವ.
ಅಯ್ಯ, ನೀ ಹಿಂದಿಟ್ಕೊಂಡಿದ್ದಲ್ಲ ತಂಗಿ ಮಜ್ಜಿ ಗಡಿಗೆ, ನಾ ಎಲ್ಲ ಮುಂದಿಟ್ಕೊಂಡು ಕೈ ಮಾಡಿ ಕರೆದ್ರೆ ನೀವು ಅಲ್ಲಂದಿ.
ಅಯ್ಯ, ನೀ ಮುಚ್ಚಿಟ್ಟಲ್ಲವ್ವ ಮಜ್ಜಿಗೆ ಬಂದ್ರೆ
ಅಯ್ಯ, ನಾ ಮುಚ್ಚಿಟ್ಟಿಲ್ಲವ್ವ, ಎಂದೆಂದು ಸುಳ್ಳಾಡಲ್ಲ ತಾಯಿ.
ಮುಚ್ಚಿಟ್ಟಿ.
ಅಯ್ಯ, ಇಲ್ಲವ್ವ ಮುಚ್ಚಿಲ್ಲ.
ಅಲ್ಲಿ ಸ ಸಂಗಮಕ್ ಮ ಹೊಂಟಾಳ ಅಂತ ಹೇಳ್ಕಸನ್ ಗಡಿಗೆ ಮುಚ್ಚಿಟ್ಟಿನಿ.
ಅಯ್ಯ, ಮುಚ್ಚಿಟ್ಟಿಲ್ಲವ್ವ, ನಾನು ಹಳೆ ಆದ್ರೂ ಮುಚ್ಚಿಡ್ತಿದ್ದ ಮಗಳಿಗೆ ನಾ ಹೆಂಗ್ ಮುಚ್ಚಿಡ್ಲಿ?
ನೀ ಮುಚ್ಚಿಟ್ಟವ್ವ, ನೀ ಮುಚ್ಚಿಟ್ಟಿ.
ನೀ ಸುಳ್ಳು ಹೇಳ್ದೆ ಅವ್ವ. ಇಲ್ಲವ್ವ, ನಾ ಮುಚ್ಚಿಟ್ಟೆ.
ತುಪ್ಪ ನೀನೇ ತಿಂದಲ್ಲ ಒಳಗೆ ಕೂತು.
ಅಯ್ಯ, ನಾ ಬೆಣ್ಣೆ ತಿಂದಿನಿ ಬಿಸಿ ಬಿಸಿ ರೊಟ್ಟ್ಯಾಗ ಹಚ್ಕೊಂಡು.
ಮಜ್ಜಿಗೆ ಮಾಡ್ಲತ್ತಿದಿ, ಹಚ್ಚಿ ಬೆಣ್ಣೆ ನೀನೇ ಹೊಡಿಲಕತ್ತಿದಿ.
ಅಯ್ಯ, ಮತ್ತೆ ನಾ ಏನು ಮಾಡ್ಲಿ?
ನಂಗೆ ನೋಡಿ ತಡಬಡ್ಕಿಟ್ಕೊಂಡು,
ಮುಂಜಾನೆ ಎರಡು ರೊಟ್ಟಿ ಬೆಣ್ಣೆಯಾಗ ತಿಂದೇ ಎದ್ದೇಳ್ತೀನ ಅಂದ್ರೆ ಎಪ್ಪತ್ತೈದನೇ ಇಸ್ವ್ಯಾಗ ಹುಟ್ಟೀನಿ.
ನಾನು ನೋಡಿ ನಾನು ನೋಡಿ ಬೆಣ್ಣೆ ತೊಡಬಿಡ್ಕಿಟ್ಕೊಂಡು ಗಬ ಗಬ ತಿಂದಿ.
ಹಾ, ಹತ್ತೊಂಬತ್ ನೂರ ಎಪ್ಪತ್ತೈದು ಇಸ್ವ್ಯಾಗ ಹುಟ್ಟಿನ.
ಏ ಇಲ್ಲವ್ವ, ಇಲ್ಲ, ಬೆಣ್ಣೆ ಬೆಣ್ಣೆ ಹೊಡೆದಿದಿ ಹಿಂಗಿದ್ದಿ.
ಹಾ, ಅಂದ್ರೆ ಹಿಂಗಿದ್ದಿನ, ಹಿಂದ ಬೀಳಲ್ಲ ಮುಂದ ಬೀಳಲ್ಲ. ನೋಡ ಮಂಗಳವೇಣಿ, ಕೆರ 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 ಜಗಳ ತೆಗಿತಾಳ.
ನಮಗೆಲ್ಲ ಏನು ಕೊಡ್ತಿ?
ಆಯ್ತಾ ಇಲ್ಲ ಇವಳಿಗೆ ಬುದ್ಧಿ?
ನಮ್ಗೇನು ಕೊಡ್ತಿ? ನಮ್ಗಂಕರ್ ಕೊಟ್ಟ ರೊಟ್ಟಿ ಇಟ್ಟಿದಿ.
ಹಾ, ಹ್ಮ್, ಹೋಗು, ಬಸ್ ಫ್ರೀ ಅದ ನೋಡು, ಹೋಗ್ ನಿನ್ ತವ್ರ ಮನಿಗೆ ಹೋಗು.
ಕಳಿಸ್ಬಿಡು, ಅವ್ರ ತವ್ರ ಮನೆಗೆ ಹೋಗ್ಲಿ, ಕಳಿಸ್ಬಿಡು.
ನಿನಗೆ ಎಳ್ಕೊಂಡು ಹೋಗ್ತೀನಿ,
ಬರೇ ಜ ಬರೇ ಜಗಳನೇ ಮಾಡ್ತಾಳ ಆಕಿ.
ಹಾ, ನಾ ಯಾಕೆ ಬರ್ಲಕ್ಕ ಹೋಲಿ? ನಾ ಏನು ಅಲ್ಲಂದಿ ನಾನು?
ನಿನ್ನ ಕಿವಿ ಹಿಡ್ದು ಎಳ್ಕೊಂಡು ಹೋಗ್ತೀನಿ, ನಿನ್ನ ಕಿವಿ ಹಿಡ್ದು ಎಳ್ಕೊಂಡು ಹೋಗ್ತೀನಿ.
ಅಯ್ಯ, ಬಿಡಾಗೆ ಬಿಡು, ನೀ ಅಂತ ಕಿದ್ದಿದಿ, ನಾ ಹೋಗ್ತೀನಿ ಬಿಡು.
ನಾ ಹೋಗ್ತೀನಿ, ನೀನೇ ಹೋಗು, ನಾ ಯಾಕೆ ಬರಲಿ?
ಹ್ಮ್, ಅಯ್ಯ, ನಾ ಇಲ್ಲಿ ಶರಣ ಬಸಪ್ಪನ ಗುಡಿಯಾಗ ಹೋಗಿ ಕುಂದಿರ್ತೀನಿ, ಶರಣ ಬಸಪ್ಪನ ಗುಡಿಯಾಗ.
ನೀ ಮಾಡಿದ ಬೆಣ್ಣೆ ನಾನೇ ತಿಂತೀನಿ, ಹೋಗು.
ಅಯ್ಯ, ನೀ ಮಾಡ್ಕೊಂಡ್ ತಿನ್ನು, ಮಜ್ಜಿಗೆನೆ ಕಟ್ಟಕ್ ಬರಲ್ಲ ನಿನಗ.
ನೀನೇ ಹೋಗು.
ಹ್ಮ್, ನಾ ಮಜ್ಜಿ ಕಟ್ಟದಂದ್ರೆ ನೀ ಬ್ಯಾಂಡಿ ತಿಲ್ಲಾಕ ಬರ್ತದಗೆ ಯವ್ವ.
ನಿಮ್ಮ ಅಜ್ಜಿ ಮಾಡಿ ಮುಚ್ಚಿಡ್ ಮುಚ್ಚಿಡ್ಬೇಡ, ನನಗೆ ಇಟ್ಕೊಟ್ಟು ಹೋಗು.
ಹಾ, ಹೌದು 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 ಹೌದು. ಮತ್ತೇನು ಸುದ್ದಿ?
ಏನಿಲ್ಲ,
ನಿನ್ನ ಮೊಮ್ಮಕ್ಕಳು ಸಾಲಿಗೆ ಹೋಗ್ತಾವ ಇಲ್ಲ?
ಹೋಗ್ತಾವ. ನೀ ದುಡ್ಡು ಕೊಟ್ಟಿಲ್ಲಲ್ಲ.
ಅಯ್ಯ, ನಾ ದುಡ್ಡ ಬಾಚಿ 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 ಇಟ್ಟಿದ್ದೆಲ್ಲ ನಿಮಗೆ ಕೊಟ್ಟಿನಿ ಹೆಣ್ಮಕ್ಳಿಗೆ.
ನಾನು ನಿನಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟಿನಿ ಕೊಡು.
ನನಗೇನು ಗಂಡಸ ಮಕ್ಕಳ?
ನಾನು ನಿನಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟಿನಿ ಕೊಡು.
ಹೌದಾ? ಹಾ, ಎಲ್ಲ ನಿಮಗೆ ಕೊಟ್ಟಿನಿ. ಈಗ ಮಂಗಳವಾಣಿ ಕೊಡ್ತೀನಿ, ನಿನಗೆ ಕೊಡ್ತೀನಿ, ಅಲ್ಲಿ ಸಂಗೀತ ಕೊಡ್ತೀನಿ, ಸುಜಾತ ಕೊಡ್ತೀನಿ, ಇನ್ಯಾರಿಗೆ ಕೊಡ್ಲಿ ನಾನು?
ಎಲ್ಲ
ನನ್ನ ಗಂಡಸ ಮಕ್ಕಳವೇನು? ಹಾ, ನೋಡ ಮಂಗಳ ಹೆಂಗ್ ಮಾತಾಡ್ತಾಳ.
ನನಗೇನು ಕೊಟ್ಟಿಲ್ಲವ ನೀ ಎಲ್ಲ ನೀನು ನೀ
ಯಾಕೆವ್ವ, ಬೋರ್ಮಲ್ ಸರ ಕೊಟ್ಟಿನಿ, ಜೀರಾಮಣಿ ಕೊಟ್ಟಿನಿ, ಮತ್ತೆ ಎಲ್ಲ ಕೊಟ್ಟಿನಿ, ಇಟ್ಟು ಜಾಗ ಕೊಟ್ಟಿನಿ, ಬಾಗ ಮೈ ಕುಂದ್ರಸಿನಿ, ಇನ್ನ ಏನು ಕುಂದ್ರಸಂದಿ ನಿನಗ?
ಬರೇ ಬರೇ ಪೂಜಾಕ್ ಮಾಡಿ ಪೂಜೆ ಮಾಡ್ಕೊತ ಕುಂದ್ರದೈತೆ.
ನೀ ಪೂಜಾ ಮಾಡಿದ್ರೆ ಯೋಗ್ಯಾತಿ ನಿನ್ ಬಲ್ಲಿ ಅಂತ ಶಕ್ತಿ ಅದತ್ತೆ ಕೊಟ್ಟಿನ. ಹಾ, ನೋಡ್ರಿ ಏನ್ ಮಾತು.
ಏನುಂಡಿ ಇವತ್ತು ನೀನು?
ನಾನ ಹಿಂಡಿ ಪಲ್ಯ, ಪುಂಡಿ ಪಲ್ಯ, ಉಳ್ಳಿಗಡ್ಡಿ ಖಾರ, ಕಟ್ಟಕ್ ರೊಟ್ಟಿ, ಚಜ್ಜಿ ರೊಟ್ಟಿ ಉಂಡು ಗಟ್ಟಿ ಇಲ್ಲಿ ಬಂದು ಕೂತೀನಿ ನೋಡು.
ಹ್ಞೂ, ನಾ ಬರಡಿಗೆನೆ ಉಂಡ್ಕೊಂತೇನು?
ಅಯ್ಯ, ಮತ್ತೇನ್ ಮಾಡ್ಲಿ? ನಾ ಯಾರಿಗೂ ನೋಡಲ್ಲ. ಮೊದಲೇ ನನಗೆ ಬಿ ಪಿ ಅದ.
ಹಾಂ, ನಾನು ಕರಿಬೇಡ, ನಾನು ಕರಿಬಾರ್ದು.
ಅಯ್ಯ, ನನಗೆ ಬಿ ಪಿ ಅದ. ನಾ ಮೊದಲು ಉಂಡು ಬಂದೆ ಅಂದ್ರೆ ನಾ ಕಟ್ ಅಂತ ಕೂತ್ ಬಿಡ್ತೀನಿ ಕಟ್ಟಿಗೆ.
ಪಟ್ ಅಂತ ಎಲ್ಲಿ ಈಕಿ ಕರ್ಕೊಂಡು ಉಣೋದಂತ ನೀ ಬರ್ತಕ ಉಂಡ್ಕೊಂತೇನು.
ಆಮೇಲೆ ನಿನ್ನ ತಂಗಿದವರು ನೀವು ಕತ್ಕೊಂಡು ಉಂಡ್ಬೇಕು. ನಾ ಏನು ನಿಮ್ಗೇನು ಬೇಡ ಅಂದಿನ? ನಿಮ್ಮ ಮನಿನೇ ಅದ, ಏನು ನನ್ನ ಮನಿ ಅದ?
ನಾ ವಯಸ್ಸದಕ್ಕೆ ಉಣ್ತೀನಿ, ಬಿ ಪಿ ಗೋಲಿ ನುಂಗ್ತೀನಿ, ಹೋಗಿ ಗುಡಿಗೊಂಡ್ರದಾಗ ಕೊಡ್ತೀನಿ.
ನಡಿ, ಇಬ್ರು ಕೂಡಿ ಹೊಲ್ಕ್ ಹೋಗಮ್.
ಎಲ್ಲಿಗೆ? ಯಾವ ಹೊಲಕ್ಕ?
ಅಲ್ಲಿ ಅಲ್ಲೊಂದು ಹೊಲ ಅದ, ಹೋಗಮ್ ನಡಿ.
ಕುರ್ಪಿ ತಗೋ ಕೆತ್ತಮ್ಮ.
ತೊಗರಿ ತೊಗರಿ ಕೊಯ್ಲಕ್ ಹೋಗಮ್ ನಡಿ.
ತೊಗರಿಗೆ ಆಗ್ಯಾವ ಬ್ಯಾಡ, ಬಡ್ಯಾಕ ಹೋಗಮ್ಮ ನಡಿ.
ನಡಿ.
ಹಾ, ಚಂದಾಗಿ ತೊಗರಿ ಬಡ್ದೇವ ಅಂದ್ರೆ ಎರಡು ಎರಡು ಸೇರು ತೊಗರಿ ಕೊಡ್ತಾರ ತಂಗಿ. ಬ್ಯಾಳಿ ಆತವ ಒಂದೂರ ಎಂಬತ್ತು ರೂಪಾಯಿ ಕಿಲೋ ಅವ ತಂಗಿ ಬ್ಯಾಳಿ.
ಬ್ಯಾಡ ಬ್ಯಾಡ, ಅವ್ರು ಯಾರು ಇಲ್ದಾಗ ಬರ್ಚ್ಕೊಂಡ್ ಬರಮಿ.
ಹಾ, ಏನವ ಮೋದಿ ಕಂಡಪಟ್ಟಿ ತುಟ್ಟಿ ಮಾಡಿಟ್ಟನ ತಂಗಿ.
ಬ್ಯಾಡ, ಆ ಮೋದಿ ಇರಲಕ್ಕ ಮೋದಿ ಇರಲಕ್ಕ ಫ್ರೀ ಬಸ್ ಮಾಡ್ಯಾನ.
ಹಾ, ಅಯ್ಯ ಸಿದ್ದರಾಮಯ್ಯ ಫ್ರೀ ಬಸ್ ಮಾಡ್ಯಾನ.
ಬೀಚ್ನ್ಯಾಗ ಕುಂತು ಯಾರ್ದಾರ ಹೊಲ್ದಾಗ ಬರ್ಚ್ಕೊಂಡ್ ಬರಮ್ ನಡಿ.
ಆಯ್ತು, ಎರಡು ಸಾವಿರ ರೂಪಾಯಿ ಕೊಡ್ತಾನ, ಫ್ರೀ ಬಸ್ ಅದ, ಆರಾಮ್ ಬುತ್ತಿ ಕಟ್ಕೊಳ್ಳೋನು, ಹೋಗಮ್ಮು ಸದಿ ಹೊಡ್ಯಾನು ಬರಮ್ಮು. ಅವ್ರೊಂದು ಎರಡು ನೂರು ರೂಪಾಯಿ ಕೊಡ್ತಾರ, ಬೇಕಾದಂಗೆ ಸಂಸಾರ ನಡೀತೈತಿ. ಹೋಗನ್ ನಡಿ ಆ ತಂಗಿ.
ನಡಿ ನಡಿ ನಡಿ
ಮಂಗ್ಳವನಿ ಗಪ್ಪೆ ಕೂತಿಯಲ್ಲ ಯವ್ವ, ನೀ ಗುಡಿ ಬಿಟ್ಟು ಬರಲ್ಲಂತ್ಯಾನ?
ಮತ್ತು ಪೂಜೆ ಮಾಡ್ಲಕ್ಕೆ ಇಟ್ಟಿದೇವ, ನಾ ಇಲ್ಲೇ ಕುಂಡಿರ್ತೀನಿ, ನಾ ಬರಲ್ಲ.
ಹಂಗ
ಹ್ಞೂ.
ನಡಿ ಆತ ಹಂಗೆ ಹೋಗಮ್ ನಡಿ. ಆ ಯಾರ್ದಾರ ಹೊಲ್ದಾಗ ತೊಗರಿ ಬರ್ಸ್ಕೊಂಬರಮ್ ನಡಿ ನಡಿ ಹೋಗಮ್ ಕೊಡು.
ಆಯ್ತವ, ನೀ ಪೂಜೆ ಮಾಡು. ನಡಿ ನಡಿ ಕಲ್ಲವ್ವ, ನಾನ್ ನಿನ್ನ ಹೊಲಕ್ಕ ಹೋಗ್ತೀನಿ. ನಡಿ ನಡಿ ಕಲ್ಲವ್ವ, ನಾನ್ ನಿನ್ನ ಹೊಲಕ್ಕ ಹೋಗ್ತೀನಿ.
ನಡಿ ನಡಿ.
ಸದಿಯ ಹೊಡಿತೀನಿ ನಾನು, ಕಸವ ತೆಗಿತೀನಿ. ಸದಿಯ ಹೊಡಿತೀನಿ ನಾನು, ಕಸವ ತೆಗಿತೀನಿ. ನಡಿ ನಡಿ ಮಂಗಾಲ, ನಾನ್ ನಿನ್ನ ಗುಡಿಗೆ ಬರತೀನಿ. ನಡಿ ನಡಿ ಮಂಗಾಲ, ನಾನ್ ನಿನ್ನ ಗುಡಿಗೆ ಬರತೀನಿ. ಕೈಯ ಮುಗಿತೀನಿ, ಬೇಡಿದ ವರವ ಕೇಳ್ತೀನಿ. ಕೈಯ ಮುಗಿತೀನಿ, ಬೇಡಿದ ವರವ ಕೇಳ್ತೀನಿ. ಬಾರಕ್ಕ ಬಾ ಲಕ್ಷ್ಮಿ, ನಿನಗ ಒಂದು ಮಾತು ಹೇಳ್ತೀನಿ. ಬಾಕ್ಕ ಬಾ ಲಕ್ಷ್ಮಿ, ನಿನಗೊಂದು ಮಾತ ಹೇಳ್ತೀನಿ. ತಪ್ಪಿದ್ದರ ನುಡಿಯ ನೀನು ಒಡದ ಹೇಳಕ್ಕ. ತಪ್ಪಿದ್ದರ ನುಡಿಯ ನೀನು ಒಡದ ಹೇಳಕ್ಕ. ಮರಿಯಾಕ ನೋಡತೀದಿ ಸಂಗಮ ಗುರುತಾಯಿ ನೀನು. ಮರಿಯಾಕ ನೋಡತೀದಿ ಸಂಗಮ ಗುರುತಾಯಿ ನೀನು. ಮಂಗ ಮಾಡಬ್ಯಾಡ ತಂಗಿ ಸಂಗದಾಗಿರ್ಬೇಕ. ಮಂಗ ಮಾಡಬ್ಯಾಡ ತಂಗಿ ಸಂಗದಾಗಿರ್ಬೇಕ. ಬಾರಕ್ಕ ಬಾ ತಂಗಿ, ನಾವು ಶರಣಗ ಹೋಗೋಣ. ಬಾರಕ್ಕ ಬಾ ತಂಗಿ, ನಾವು ಶರಣಾಗೋಗೋಣ. ಶರಗೊಡ್ಡಿ ನಾವು ಅಪ್ಪಗ ಬೇಡಿಕೊಳ್ಳೋಣ. ಶರಗೊಡ್ಡಿ ನಾನು ಅಪ್ಪಗ ಬೇಡಿಕೊಳ್ಳೋಣ. ಅಪ್ಪನ ಗುಡಿ ಮುಂದ ಇಪ್ಪತ್ತೈದು ಒಲಿ ಹೂಡೆ ಅಪ್ಪನ ಗುಡಿಯಾಗ, ಇಪ್ಪತ್ತೈದು ಒಲಿ ಹೂಡೆ ತುಪ್ಪದ ಹೋಳಿಗೆ ನಾನು ಬೆಳಗನ ಮಾಡೇನ, ತುಪ್ಪದ ಹೋಳಿಗೆ ನಾನು ಬೆಳಗನ ಮಾಡೇನ, ತುಪ್ಪದ ಏ ಹೋಳಿಗೆ ನಾನು ಬೆಳಗನ ಮಾಡೇನ, ಅಪ್ಪ ನಿನ್ನ ಗುಡಿಗೆ ನಾನು ತಪ್ಪದೆ ಬರುವೇನ, ಅಪ್ಪ ನಿನ್ನ ಗುಡಿಗೆ ನಾನು ತಪ್ಪದೆ ಬರುವೇನ.
ಆಯ್ತಾ? ಇನ್ನೊಂದು ಹಾಡು.
ಗಂಟ್ಲ ಗುಸ್ಗುಸ್ ಅಂತದ ತಂಗಿ.
ಇನ್ನೊಂದು ಹಾಡು.
ಅಲ್ಲ, ಎಡ್ಕಮ್ ಎಪ್ಪತ್ತು ವರ್ಷ ಇಟ್ಟು ಕರ ಕರ ಹರ್ಕೊಂಡ್ರು ನೀವು ಸಣ್ಣವ್ರಿಗೆ ಒಂದನು ಪಿರ್ಪಿರರೆಲ್ಲಾಗಿರಲ್ಲ ಯವ್ವ. ಹಿಂಗ್ಯಾಕೆ ಮಾಡ್ತೀರ ತಂಗಿ? ಒಂದರ ಟರ್ರ್ ಟುರ್ ಅನ್ರಿ.
ನೀವೊಂದು ಹಾಡು.
ಹ್ಞೂ, ಒಂದು ಹಾಡ್ರಿ ಏನಾರೇ.
ಐ ಚಂದ ಒಂದು ಹಾಡು.
ಹ್ಞೂ, ಕುಂಟಗಾಲಿನ ಮುದುಕಿ.
ಅಕ್ಕ ಚಂದ ಹಾಡ್ದೋಡಿ.
ಅಯ್ ಬಣ್ಣದ ಮಾತೆ.
ನೀವೊಂದು ಹಾಡು ಅಕ್ಕ ಚಂದ. ನೀವೊಂದು ಹಾಡು ಅಕ್ಕ ಚಂದ.
ಇಡತಳ ಹೆಜ್ಜೆ ನೋಡದವ ಗೆಜ್ಜೆ, ಇಡತಳ ಹೆಜ್ಜೆ ನೋಡದವ ಗೆಜ್ಜೆ,
ಇಡತವ ಹೆಜ್ಜಿ ನೋಡದವ ಗೆಜ್ಜಿ, ಇಡತಳ ಹೆಜ್ಜಿ ನೋಡದವ ಗೆಜ್ಜಿ.
ಕರಡಿ
ಪಪ್ಪಾಳ ಸಿರಿ ಕನ್ನೇರ ಊಟಿಕೊಂಡು, ಕರಣಿ ಪಪ್ಪಾಳ ಸಿರಿ ಕನ್ನೇರ ಊಟಗೊಂಡು, ಕನ್ನೇರ ಗೂಡ ಬರುತ್ತಾಳೆ ಬಾವಿ, ಇಡುತ್ತಾಳ ಹೆಜ್ಜೆ ನೋಡದವ ಗೆಜ್ಜೆ, ಇಡತಾಳ ಹೆಜ್ಜೆ ನೋಡದವ ಗೆಜ್ಜೆ,
ಇಡತಳ ಹೆಜ್ಜಿ ನೋಡದವ ಗೆಜ್ಜಿ, ಇಡತಳ ಹೆಜ್ಜಿ ನೋಡದವ ಗೆಜ್ಜಿ.
ಅರಶಿಣ ಪಪ್ಪಾಳ ಸೇರಿ ಅರಸರ ಊಟಗೊಂಡು, ಅರಶಿಣ ಪಪ್ಪಾಳ ಸೇರಿ ಅರಸರ ಊಟಗೊಂಡು, ಅರಸರ ಗೋಡ ನಡೆದಳ ದೇವಿ, ಇಡತಳ ಹೆಜ್ಜೆ ನೋಡದವ ಗೆಜ್ಜೆ, ಇಡತಳ ಹೆಜ್ಜೆ ನೋಡದವ ಗೆಜ್ಜೆ,
ಇಡತಳ ಹೆಜ್ಜಿ ನೋಡದವ ಗೆಜ್ಜಿ, ಇಡತಳ ಹೆಜ್ಜಿ ನೋಡದವ ಗೆಜ್ಜಿ.
ನಿಂಬೆ ಪಪ್ಪಾಳ ಸೇರಿ ರಾಂಬ್ಯಾರ ಊಟಗೊಂಡು, ನಿಂಬೆ ಪಪ್ಪಾಳ ಸೇರಿ ರಾಂಬ್ಯಾರ ಊಟಗೊಂಡು, ಗೂಡ ನಡೆದಳ ದೇವಿ,
ರಾಂಬೆರ ಇಡುತ್ತಾಳ ಹೆಜ್ಜೆ ನೋಡಿದವ ಗೆಜ್ಜೆ, ಇಡುತ್ತಾಳ ಹೆಜ್ಜೆ ನೋಡದವ ಗೆಜ್ಜೆ,
ಇಡತಳ ಹೆಜ್ಜಿ ನೋಡದವ ಗೆಜ್ಜಿ, ಇಡತಳ ಹೆಜ್ಜಿ ನೋಡದವ ಗೆಜ್ಜಿ.
ಉತ್ತಾತ್ ಪಪ್ಪಾಳ ಸೇರಿ ಮೇತ್ರರ ಊಟಗೊಂಡು, ಉತ್ತಾತ್ ಪಪ್ಪಾಳ ಸೇರಿ ಮೇತ್ರರ ಊಟಗೊಂಡು, ಮೇತ್ರರ ಗೋಡ ನಡೆದಳ ದೇವಿ,
ಇಡುತ್ತಾಳ ಹೆಜ್ಜೆ ನೋಡದವ ಗೆಜ್ಜೆ, ಇಡತಳ ಹೆಜ್ಜೆ ನೋಡದವ ಗೆಜ್ಜೆ.
ಇಡತಳ ಹೆಜ್ಜೆ ನೋಡದವ ಗೆಜ್ಜೆ, ಇಡತಳ ಹೆಜ್ಜೆ ನೋಡದವ ಗೆಜ್ಜೆ.
ಬಾದಾಮ್ ಪಪ್ಪಾಳ ಸೇರಿ ಬಾಲ್ಯರ ಊಟಗೊಂಡು, ಬಾದಾಮ್ ಪಪ್ಪಾಳ ಸೇರಿ ಬಾಲ್ಯರ ಊಟಗೊಂಡು, ಬಾಲ್ಯರ ಗೋಡ ನಡೆದಳ ದೇವಿ.
ಇಡತಳ ಹೆಜ್ಜೆ ನೋಡದವ ಗೆಜ್ಜೆ, ಇಡತಳ ಹೆಜ್ಜೆ ನೋಡದವ ಗೆಜ್ಜೆ.
ಇಡತಳ ಹೆಜ್ಜೆ
ನೋಡದವ ಗೆಜ್ಜೆ, ಇಡತಳ ಹೆಜ್ಜೆ ನೋಡದವ ಗೆಜ್ಜೆ,
ಇಡತಳ ಹೆಜ್ಜೆ ನೋಡದವ
ಗೆಜ್ಜೆ.